ಓಕೆ, ತಮ್ಗೆಲ್ರಿಗೂ ಗೊತ್ತಿದೆ ವೀಕ್ಷಕರೇ ಯಾವ ರೀತಿ ಗುರ್ಲಾಪುರದಲ್ಲಿ ಅತಿ ದೊಡ್ಡ ಹೋರಾಟ ನಡೀತು ರೈತರದ್ದು ಅಂತ. ನಿಮ್ಮ ಗ್ಯಾರಂಟಿ ನ್ಯೂಸ್ ಕೂಡ ರೈತರ ಪರವಾಗಿ ಗುರ್ಲಾಪುರದಲ್ಲಿ ಸತತ ನಾಲ್ಕು ದಿನಗಳ ಕಾಲ ಇದ್ದು ಕೊನೆಗೂ ರೈತರು ಹೋರಾಟವನ್ನ ಹಿಂಪಡೆಯುವವರೆಗೂ ಕೂಡ ಆ ರೈತರ ಪ್ರತಿಯೊಂದು ಹೋರಾಟದ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇತ್ತು, ಸರ್ಕಾರದ ಗಮನ ಸೆಳೆಯುವಂತಹ ಪ್ರಯತ್ನವನ್ನ ಮಾಡಿತ್ತು. ಮೂರ್ ಸಾವಿರದ ಮುನ್ನೂರು ರೂಪಾಯಿಗೆ ಒಪ್ಕೊಂಡು ಮೇಲೆದ್ರು. ಅದಾದ ಮೇಲೆ ಹಲವಾರು ವಿಚಾರಗಳಲ್ಲಿ ಮತ್ತೆ ಮಾಲೀಕರು ಮಾಡ್ತಾ ಇರುವಂತಹ ಸ್ಟೇಟ್ಮೆಂಟ್ಸ್ ಅನ್ನ ನೋಡಿ ರೈತರು ರೊಚ್ಚಿಗೆದ್ದಿದ್ರು. ಇದೆಲ್ಲದರ ಮಧ್ಯೆ ಈ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಮಾಲೀಕ ನಾನು ಮೂರ್ ಸಾವಿರದ ನಾನೂರು ಕೊಡ್ತೀನಿ ಟನ್ನಿಗೆ ಅಂತ ಹೇಳಿರೋದು ನಿಜಕ್ಕೂ ಒಂದು ಮಾದರಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನನ್ನ ಕಲೀಗ ದುರ್ದುಂಡಯ್ಯ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಎಸ್ ದುರ್ದುಂಡಯ್ಯ, ಆ ಇದು ಒಂಥರ ಆ, ಬೇರೆ ಕಾರ್ಖಾನೆ ಮಾಲೀಕರು ನೋಡ್ಲೇಬೇಕಾದಂತಹ ಸುದ್ದಿ ಇದು. ಈ ರೀತಿಯಾದಂತಹ ಇದು ಒಳ್ಳೆತನನ ಅಥವಾ ಇದು ಒಂದು ಬಿಸ್ನೆಸ್ ತಂತ್ರನ ಅಥವಾ ರೈತ ಪರವಾದಂತಹ ಒಂದು ಹೃದಯನ, ಹೇಗೆ ಇದನ್ನ ತಾವು ಎಕ್ಸ್ಪ್ಲೈನ್ ಮಾಡ್ತೀರಿ?
ಆ, ಹೌದು ರಾಧಾ ಮೇಡಮ್, ಏನಂತಂತಂದ್ರೆ ಒಂದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿಗೆ ಒಂದು ಬೆಲೆ ನಿಗದಿ ಮಾಡ ಅಂತ ಹೇಳಿ ಒಂದು ಸುಮಾರು ಹತ್ತು ದಿನಗಳ ಕಾಲ ಒಂದು ರೈತರು ಪ್ರತಿಭಟನೆ ಮಾಡಿ ಸರ್ಕಾರ ವಿರುದ್ಧ ಹಾಗೂ ಒಂದು ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಒಂದು ಸಾಕಷ್ಟು ಪ್ರತಿಭಟನೆ ಕೂಡ ಮಾಡಿದ್ರು. ಅದಾದ ಬಳಿಕ ಒಂದು ಏನಂತಂದ್ರೆ ಮೂರ್ ಸಾವಿರದ ಒಂದು ಮುನ್ನೂರು ರೂಪಾಯಿ ಒಂದು ಸರ್ಕಾರ ಒಂದು ನಿಗದಿ ಮಾಡಿತ್ತು. ಇದಾದ ಬೆನ್ನಲ್ಲೇ ಏನಂತಂದ್ರೆ ಬೆಳಗಾವಿ ಜಿಲ್ಲೆಯ ಒಂದು ನಿಪ್ಪಾಣಿ ತಾಲೂಕಿನ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ನಾವು ರೈತರ ಪರವಾಗಿದ್ದೇವೆ, ಆದ್ದರಿಂದ ನಾವು ಏನಂತಂದ್ರೆ ಪ್ರತಿ ಟನ್ ಕಬ್ಬಿಗೆ ಸರ್ಕಾರ ನಿಗದಿ ಮಾಡಿದಕ್ಕಿಂತ ಹೆಚ್ಚಾಗಿ ಒಂದು ಐವತ್ತು ರೂಪಾಯಿ ನಾವು ಪ್ರತಿ ಟನ್ ಕಬ್ಬಿಗೆ ಕೊಡ್ತೇವೆ ಅಂತ ಹೇಳಿ ಸುಮಾರು ಎರಡು ದಿನಗಳ ಹಿಂದೆ ಒಂದು ಐವತ್ತು ರೂಪಾಯಿ ಹೆಚ್ಚಿಗೆ ಮಾಡಿ ಮೂರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಒಂದು ಕಬ್ಬಿನ ಬೆಲೆ ನಿಗದಿ ಮಾಡಿ ಕೊಡಲಿಕ್ಕೆ ಮುಂದಾಯಿತು. ಇದಾದ ಬಳಿಕ ಕೂಡ ಏನಂತಂದ್ರೆ ಇವತ್ತು ಕೂಡ ಮತ್ತೆ ಒಂದು ಒಂದು ಆದೇಶವನ್ನು ಹೊರಡಿಸುತ್ತೆ. ಏನಂತಂದ್ರೆ ಇಲ್ಲ, ನಾವು ಇವತ್ತು ಕೂಡ ಒಂದು ಐವತ್ತು ರೂಪಾಯಿ ಮತ್ತು ಇನ್ನೂ ಹೆಚ್ಚಿಗೆ ಮಾಡಿ.
ಆಯ್ತು, ಪ್ಲೀಸ್ ಹೋಲ್ಡ್ ಆನ್ ದುರ್ದುಂಡಯ್ಯ. ಈಗ ಗುರ್ಲಾಪುರದಲ್ಲಿ ಹೋರಾಟ ನಡೆಸಿದಂತಹ ರೈತ ಹೋರಾಟಗಾರ ಚುನಾಪ ಪೂಜಾರಿ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ರೀ ಸರ್,
ನಮಸ್ಕಾರಮ್ಮ. ನಮಸ್ಕಾರಮ್ಮ, ಹೇಳಿ.
ಹೇಗಿದ್ದೀರಿ?
ಚೆನ್ನಾಗಿದೀವಮ್ಮ, ನೀವು ರೀ? ಹ್ಞೂ.
ನಾವು ಆರಾಮಿದೀವ್ರಿ ಸರ್. ಈಗ ಸರ್ ನಿಮ್ದೇನ್ ಬಗೆಹರಿತಿಲ್ರಿ ಸರ್? ಮೂರ್ ಸಾವಿರದ ಮುನ್ನೂರಕ್ಕೆ ತಾವು ಒಪ್ಕೊಂಡ್ರಲ್ರಿ?
ಇಲ್ಲ ಇಲ್ಲಮ್ಮ, ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ನಾವು ಎಲ್ಲ ಕಾರ್ಖಾನೆಗಳು ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಇವೆಲ್ಲ ಕೂಡ ಕಾರ್ಖಾನೆಗಳಿಗೆ ಹಿಡ್ಕೊಂಡು ಎಲ್ಲ ಕೂಡ ಅನ್ವಯ ಆಗಬೇಕು. ಹಂಡ್ರೆಡ್ ಪರ್ಸೆಂಟ್ ಅನ್ವಯ ಆಗಿದೆ. ನಮ್ಮೆಲ್ಲ ಈಗ ಉಗಾರ್ ಕಾರ್ಖಾನೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು. ಇವತ್ತು ಕೂಡ ಅವ್ರು ಮೂರು ಸಾವಿರದ ಮುನ್ನೂರಕ್ಕೂ ಒಪ್ಕೊಂಡಿದ್ದಾರೆ. ಮತ್ತೆ ಬೋರ್ಡ್ ಹಚ್ಚಿದ್ದಾರೆ.
ಹ್ಮ್
ನಿನ್ನೆ ಹೋಗಿ ಜಗಳ ತೆಗೆದಿದ್ದೀವಿ, ಹಚ್ಚಿದ್ದಾರೆ. ಅದು ಬೆಡಿಕಾಳು ಏನಾಗಿದೆ, ಬೆಡಿಕಾಳು ಅದು ಹನ್ನೆರಡರ ಹನ್ನೆರಡರ ಮೇಲ್ಪಟ್ಟು ರಿಕವರಿ ಇರೋದ್ರಿಂದ ಅವ್ರದ್ದು ಒಂದು ಪಾಯಿಂಟ್ ಹನ್ನೊಂದು eleven point twenty five next ಅವ್ರಿಗೆ ರಿಕವರಿಗೆ ಒಂದು ಒಂದು ನೂರು ರೂಪಾಯಿ ಜಾಸ್ತಿ ಆಗುತ್ತಮ್ಮ ಅದು ಆಟೋಮೆಟಿಕ್. ಅದಕ್ಕಾಗಿ ಅವರು ಹೌದು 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 ಹೌದು
ರಿಕವರಿ ಜಾಸ್ತಿ ಇರೋದ್ರಿಂದ ಅವರು ಅದು ಆಟೋಮೆಟಿಕ್ ಜಾಸ್ತಿನೇ ಕೊಡಬೇಕು. ಬ ರೂಲ್ಸ್ ಪ್ರಕಾರ ಜಾಸ್ತಿ ಕೊಡಬೇಕು ಅಂತನಾ?
ಹೌದೌದಮ್ಮ, ರೂಲ್ಸ್ ಪ್ರಕಾರ ಅವರು ಜಾಸ್ತಿ ಕೊಡ್ಲೇಬೇಕಾದ ಕಾನೂನೇ ಇದೆ. ಇದು ನಮ್ದು ಹನ್ನೊಂದು ಪಾಯಿಂಟ್ ರಿಕವರಿಗೆ ಮೂರು ಸಾವಿರ ಹನ್ನೊಂದು ಪಾಯಿಂಟ್ ರಿಕವರಿ ಸರಾಸರಿ ಇಲ್ಲಿ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಇಲ್ಲಿ ಆತಂದ್ರೆ ಅವ್ರು ಆಟೋಮೆಟಿಕ್ ಒಂದು ರಿಕವರಿ ಬತ್ತಂದ್ರೆ ಒಂದು ನೂರು ಜಾಸ್ತಿ ಕೊಡ್ಬೇಕ್ರಿ. ಅದಕ್ಕಾಗಿ ಅವ್ರು ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಘೋಷಣೆ ಮಾಡ್ಯಾರ್ರಿ ಇವತ್ತು. ಮತ್ತೆ ನಿನ್ನ ಇವತ್ತು ಬೇರೆ ಐವತ್ತಂದ್ರ ಮೂರ್ ಸಾವಿರದ ಮೂರ್ನೂರ ಐವತ್ತು ಮಾಡ್ಯಾರ್ರಿ, ಮತ್ತೆ ಐವತ್ತು ರೂಪಾಯಿ ಜಾಸ್ತಿ ಮಾಡ್ಯಾರ್ರಿ. ಮತ್ತೆ ಇನ್ನೊಂದ್ರಿ ಮೇಡಮ್ ಅವ್ರ ಕೇಳ್ರಿಲ್ಲ, ಗುರ್ಲಾಪುರ ಎಲ್ಲಿ ಇದಕ್ರಿ ನಮ್ಮ ಗುಲ್ಬರ್ಗ ಗುಲ್ಬರ್ಗ ಒಳಗ ಇಪ್ಪತ್ತೇಳ್ನೂರು ರೂಪಾಯಿ ಬಾಕಿ ಕೊಡ್ತಿರ್ರಿ ಅವ್ರು.
ಹ್ಮ್
ಇಪ್ಪತ್ತೇಳ್ನೂರು ರೂಪಾಯಿ ಬಾಕಿ ಕೊಡ್ತಿರು, ಇಪ್ಪತ್ತೇಳ್ನೂರು ರೂಪಾಯಿ ಕೊಡ್ತಿರು ಪ್ರತಿ ವರ್ಷ ರೀ. ಈ ಸಲ ನಿನ್ನೆ ಎಸ್ ಆರ್ ಪಾಟೀಲ್ ಅವರ ಅಲ್ಲಿ ಎಲ್ಲ ಇರ್ತಕ್ಕಂಥ ಡಿ ಸಿ ಅವ್ರು ಮೀಟಿಂಗ್ ಮಾಡ್ಯಾರ ನಾಲ್ಕೈದು ದಿವಸ ಹಿಂದ್ರಿ.
ಹ್ಮ್ ಹ್ಮ್
ಅವ್ರಿಗೆ ಬರೇ ಒಂದು ನೂರು ರೂಪಾಯಿ ಸುದೇ ಕೊಡಾಕ್ ಒಪ್ಕೊಲಿಲ್ರಿ. ಈಗ ಯಾವಾಗ ಅವ್ರ ಇಲ್ಲಿ ನಮ್ಮ ರೈತ ಸಂಘ ನಮ್ಮ ಗುರುಗಳ ನಾವ ಬರ್ತೋತ್ ಒಂದು ಪ್ರೆಸ್ ಮೀಟ್ ಮಾಡ್ರು.
ಹ್ಮ್
ಆಮೇಲೆ ನಾ ಶುಗರ್ ಕಮಿಷನರ್ಗೆ ಮಾತಾಡಿದೆ, ನಾ ಹೋಗ್ಬೇಕ, ನಾ ಹೋಗಿನ್ರಿ ನಿನ್ ಗುಲ್ಬರ್ಗಕ್ಕ. ಹೋದಾಗ ಕಮಿಷನರ್ಗೆ ಮಾತಾಡಿದೆ, ಕಮಿಷನರ್ಗಳು ಮಾತಾಡಕೂಡ್ದೆ ಕಮಿಷನರ್ ನಮ್ಮ ಬೆಳಗಾವಿ ಪ್ರಕಾರ ಎಫ್ ಆರ್ ಪಿ ಅನ್ನು ಹೊರತುಪಡಿಸಿ ಲೆಕ್ಕಾಚಾರ ತೆಗಿಗೂಡ್ದ. ನಾ ಇನ್ನ ಹೋಗಿರ್ಕಿಲ್ರಿ.
ಹ್ಮ್
ಇವತ್ತು ಹೋಗಿ ಇವ ನಿನ್ನೆ ಹೋಗ್ಕೂಡ್ದ ಮೂರ್ ಸಾವಿರದ ಒಂದ್ ನೂರ ಐವತ್ತು ರೂಪಾಯಿ ರೀ ಘೋಷಣೆ ಮಾಡ್ರಿ ಅವ್ರಿ. ಒಂದು ನೂರು ರೂಪಾಯಿ ಕೊಡಾಕ ಹೆಚ್ಚಿದ್ರಿಕಿಲ್ಲ. ಅಂದ್ರ ಈ ಗುರ್ಲಾಪುರ ಏನ ಐತಿಹಾಸಿಕ ಹೋರಾಟದಿಂದ ನಾಲ್ಕುನೂರ ಐವತ್ತು ರೂಪಾಯಿ ಹೆಚ್ಚಾಯ್ತಮ್ಮ ಅಲ್ಲಿ. ಅಲ್ಲಿ ಅತಿ ಕಡಿಮೆ ರಿಕವರಿ ಇದಾವ್ರಿ, ಹತ್ತು ಪಾಯಿಂಟ್ ಐದು ನೈನ್ ಪಾಯಿಂಟ್ ಫೈವ್ ಇದಾವು.
ಹ್ಮ್
ಅವ್ರಿಗೆ ಯಾರ ಮೂರ್ ಸಾವಿರದ ಒಂದ್ ನೂರ ಐವತ್ತು ರೂಪಾಯಿ ಕೊಡ್ತಾರೋ ಅದನ್ನ ಕಡ್ಡಾಯವಾಗಿ ಆ ಭಾಗದಾಗ ಎಲ್ಲರಿಗೂ ಸಿಗಬೇಕು. ಯಾರು ಕೊಡ್ತಾರೋ ಅವ್ರು ಮಾತ್ರ ಚಾಲು, ಎಲ್ಲರಿಗೂ ಬಂದ್ ಅಂತ ಹೇಳಿ ಸ್ಟ್ರಿಕ್ ಆಗಿ ಹೇಳಿ ಬಂದೀವಮ್ಮ.
ಅಲ್ರಿ ಸರ್, ಈಗ ನಿಪ್ಪಾಣಿ ಅವರು ಇವರು ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಮಾಲೀಕರು ಏನು ಮೂರ್ ಸಾವಿರದ ನಾನೂರು ಘೋಷಣೆ ಮಾಡ್ಯಾರಲ್ರಿ ಸರ್, ಸುತ್ತಮುತ್ತ ಭಾಗದವರೆಲ್ಲ ಮೂರ್ ಸಾವಿರದ ನಾನೂರು ರೂಪಾಯಿ ಬರ್ತೈತಂತೆ ಎಲ್ಲರೂ ಅಲ್ಲಿ ಕಬ್ಬು ಟ್ರಾನ್ಸ್ಪೋರ್ಟ್ ಮಾಡ್ಬೋದ್ರಿ ಸರ್?
ಹೌದು, ಹಾ. ಇಲ್ಲಮ್ಮ, ಅದು ಹಾಗಿಲ್ಲ. ಅದು ರಿಕವರಿ ಹನ್ನೆರಡಕ್ಕಿಂತ ಮೇಲ್ಪಟ್ಟಿದ್ದಾಗ ಅವ್ರು ಕೊಡೋಗ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ಮತ್ತೆ ಅದೇ ರೀತಿಯಾಗಿ ನಮ್ಮಲ್ಲಿ ಇದು ಸಂಗಮ ಬೈಲಹೊಂಗಲ ಸಂಗಮದಲ್ಲಿ ಅದು ಕೂಡ ಹನ್ನೆರಡುವರೆ ಮೇಲ್ಪಟ್ಟೈತೆ, ಅವರು ಮೂರ್ ಸಾವಿರದ ಐದ್ನೂರು ಕೂಡ ಕೊಡ್ಬೋದು ಅಷ್ಟ ಅದು ರಿಕವರಿ ಇದೆ. ಎರಡು ಕಾರ್ಖಾನೆ ಜಾಸ್ತಿ ರಿಕವರಿ ಇದಾವೆ ನಮ್ಮಲ್ಲಿ. ಒಂದು ಐದಾರು ಏಳು ಕಾರ್ಖಾನೆ ರಿಕವರಿ ಇದಾವೆ. ರಿಕವರಿ ನಮಗೆ ಸಂಬಂಧ ಇಲ್ಲಮ್ಮ, ನಾವು ಅವ್ರು ಕೊಡ್ತಾರೆ ರಿಕವರಿ ಆಧಾರ ಮೇಲೆ ಅವ್ರ ದನ ಆಟೋಮೆಟಿಕ್ ಜಾಸ್ತಿ ಕೊಡ್ತಾರೆ, ಅವ್ರು ಕೊಡ್ಬೋದ್ರಿ. ಸರಾಸರಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಎಲ್ ಎಲ್ಲರೂ ಕೂಡ ಕಾರ್ಖಾನೆ ಕೊಡ್ಲೇಬೇಕು, ಏನು ಬಿಡೇ ಇಲ್ಲ.
ಹ್ಮ್ ಸರ್, ಈಗ ಅಲ್ಲಲ್ಲಿ ನಡೀತಿದಾರಲ್ರಿ ಸರ್, ಅಲ್ಲಲ್ಲಿ ಪ್ರೊಟೆಸ್ಟ್ ಮಾಡ್ತಿದಾರೆ ರೈತರು, ಇನ್ನೂ ಕೂಡ ರೈತರ ಸಮ
ಈಗ ನೋಡಮ್ಮ, ನೋಡ್ರಿ, ಈಗ ಮುಧೋಳದಲ್ಲಿ ಕೂಡ ಪ್ರೊಸೆಸ್ ಮಾಡ್ತಾ ಇದಾರಮ್ಮ. ಅವ್ರ ಹಳಿ ಬಾಕಿ ಇದೆ, ಹಳಿ ಬಾಕಿಯನ್ನು ಕೆಲವು ಕೊಟ್ಟಿಲ್ಲ, ಆ ಬಾಕಿಯನ್ನು ಕೊಟ್ಟು ಚಾಲೂ ಮಾಡ್ರಿ ಅಂತ ಹೇಳ್ತಾರೋ.
ಹ್ಮ್
ಮತ್ತೆ ಅದೇ ರೀತಿಯಾಗಿ ಇವತ್ತು ಕೂಡ ಸೈದಾಪುರ ಸಮೀರ್ವಾಡಿ ಕಾರ್ಖಾನೆ ಅವರು ಅವರು ಮೂರ್ ಸಾವಿರ ಮುನ್ನೂರು ರೂಪಾಯಿ ಬೋರ್ಡಿಗೆ ಹಚ್ಚಿ ನಾಳೆ ಕಾರ್ಖಾನೆ ಚಾಲೂ ಮಾಡ್ಬೇಕಂತೇಳಿ ಕೂಡ ಅಲ್ಲಿ ಕಬ್ಬು ಬೆಳೆಗಾರರು ಅಲ್ಲಿ ರೈತರೆಲ್ಲ ನಿರ್ಣಯ ಮಾಡ್ಯಾರ್ರಿ.
ಹ್ಮ್
ಇದೆಲ್ಲ ನಡೀತಾ ಇದೆ ಅಮ್ಮ. ನೋಡ್ರಿ ಮೇಡಮ್ ಅವರ, ಇದು ನೋಡ್ರಿ ಮುಧೋಳದವ್ರ ಅವ್ರ ಇನ್ನ ಐದ್ನೂರು ರೂಪಾಯಿ ಜಾಸ್ತಿ ಕೇಳಿ ನಮ್ಗೆ ತೊಂದರೆ ಇಲ್ಲ, ಅದು ಹೋರಾಟ ಅವ್ರದ್ದು ಹಕ್ಕೈತ್ರಿ.
ಈಗ
ನಾವ ನಾನು ಒಬ್ಬ ಒಪ್ಕೊಂಡಿಲ್ರಿ ಅಂದ್ರೆ ಸಾವಿರ ಮಂದಿ ನಿರ್ಧಾರನ ವಿಶ್ವಾಸ ತಗೊಂಡು ಕಬ್ಬು ಬೆಳೆಗಾರರು ಅವರೆಲ್ಲ ನಿರ್ಣಯ ಮುಖಾಂತರ ಅವ್ರು ಹೇಳಿದ್ದನ್ನ ಒಪ್ಕೊಂಡು ನಾವು ಐದೈದು ರೂಪಾಯಿ ಇರಿದ್ರಿ.
ಮೊದಲ ಐವತ್ತು ರೂಪಾಯಿ ಅಷ್ಟೇ ಕೊಡಕ್ ರೆಡಿ ಆಗಿರ್ರಿ, ಆಮೇಲೆ ಇಪ್ಪತ್ತೈದಕ್ಕೆ ಬಂದ್ರಿ, ಆಮೇಲೆ ಇಪ್ಪತ್ತೈದಕ್ಕೆ ಬಂದ್ರಿ, ಮೂರನೇ ದಿನಕ್ಕೆ, ನಾಲ್ಕನೇ ದಿನಕ್ಕೆ, ಐದನೇ ದಿನಕ್ಕೆ ಇಪ್ಪತ್ತೈದು ಹೆಚ್ಚಾಗಿ ಎರಡ್ನೂರು ಬತ್ರಿ. ಆಮೇಲೆ ಒಟ್ಟ ಕೊಡಂಗಿಲ್ಲ, ಒಂದ್ ರೂಪಾಯಿ ಕೊಡಕ್ ಆಗುದಿಲ್ಲ ಅಂದ್ಮೇಲೆ ಸಿ ಎಂ ಕಡೆ ಆ ಕಡೆ ನಾವು ಪ್ರತಿಭಟನೆ ರಾಷ್ಟ್ರೀಯ ಹೆದ್ದಾರಿ ಹೋಗ್ಕೊಂಡ್ರೆ ಸಿ ಎಂ ಅವ್ರ ಅವಾಗ ಎಚ್ ಕೆ ಪಾಟೀಲ್ ಅವ್ರನ್ನ ಕಳ್ಸಿರ್ರಿ.
ಕರೆಕ್ಟ್ ಕರೆಕ್ಟ್ ಅದೈತ್ರಿ ಸರ್. ಈಗ ಚುನ್ನಪ್ಪ ಪೂಜಾರಿ ಅವ್ರಿ, ಈಗ ಕಬ್ಬು ಕಟಾವ್ ಆಗ್ತಿದಾವೇನ್ರಿ? ಸ್ಟಾರ್ಟ್ ಆಗೈತಿ?
ಆಗ್ತಾ ಇದಾವಮ್ಮ, ಸ್ಟಾರ್ಟ್ ಆಗಿದೆ ಅಮ್ಮ. ಎಲ್ಲರೂ ಬೋರ್ಡ್ ಹಚ್ಚಿದ್ದಾರೆ, ಎಲ್ಲರೂ ಕಾರ್ಖಾನೆ ಅವ್ರು ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಾವು ಕೊಡ್ತೀವಿ ಅಂತೇಳಿ ಎಲ್ಲರೂ ಅಧಿಕೃತವಾಗಿ ಬೋರ್ಡ್ ಹಚ್ಚಿ ಕಾರ್ಖಾನೆ ಚಾಲೂ ಮಾಡ್ಯಾರ.
ಹಾ, ಸೊ ಎಲ್ಲಾರು ಬಟ್ ಮುದೋಳ್ದಾಗ ಯಾಕೆ ನಡ್ದದ್ರಿ ಸರ್?
ಈಗ ಮೊದಲದಲ್ಲಿ ಹಳಿ ಬಾಕಿ ಇದೆ ಅಮ್ಮ, ಅವ್ರದ್ದು ಹಳಿ ಬಾಕಿ ಕೊಡ್ಬೇಕಾಗಿದೆ. ಅವ್ರು ನೂರು ದಿಡ್ನೂರು ಹಿಂಗೇನೋ ಬಾಕಿ ಇದಾವೆ, ಆ ಬಾಕಿ ವಸೂಲಿ ಮಾಡ್ಕೊಂಡು ಚಾಲೂ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹಾ ಹಾ okay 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 all right, thank you very much. ತಾವು ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತಾಡಿದ್ರಿ ಚುನ್ನಪ್ಪ ಪೂಜಾರಿ ಅವರು.